ಈ ಮಣ್ಣು ಚಿನ್ನ ಎಲ್ಲೂ ನಾ ಕಾಣೆನಲ್ಲ, ಇಂಥ ಅಂದ ಇಂಥ ಚಂದ ನಮ್ಮ ನಾಡಿಗೆ ಸಾಟಿ ಇಲ್ಲ. ಈ ದೇಶ ಚೆನ್ನ ಈ ಮಣ್ಣು ಚಿನ್ನ. ಆ ಓ.
ಅಲ್ಲ ಕಣ್ರಿ, ಕೆಟ್ಟೋಯ್ತ್ರಿ, ತುಂಬಾ ಕಾಲ ಕೆಟ್ಟೋಯ್ತು. ಇವತ್ತಿನ ಕಾಲದಲ್ಲಿ ಬಡವ್ರ ಬಗ್ರು ಏನ್ರಿ ತಗೋ ತಿನ್ನಕ್ಕಾಗ್ತದೆ? 1 ಕೆಜಿ ಏಲಕ್ಕಿ ಬಾಳೆಹಣ್ಣು 100 ರೂಪಾಯಿ ಆಗ್ಬಿಟ್ಟಿದೆ ಕಣ್ರಿ. ಈಗ ತಾನೇ ಅಂಗಡಿಯಿಂದ ತಂದಿರೋ ಬಾಳೆಹಣ್ಣು ಏನ್ ರುಚಿ ಇದೆ ಅಂತ ತಿಂದ್ ನೋಡೋಣ. ಅಯ್ಯಪ್ಪ, ಏನ್ರಿ ಒಳ್ಳೆ ದನ ಅಯ್ಯಯ್ಯಪ್ಪ, ಹೋಯ್ತಲ್ಲಪ್ಪ ನಡ. ಏನ್ರಿ ಒಳ್ಳೆ ದನ ಬಂದಂಗ ಬಂದ್ಬಿಟ್ರಲ್ಲ, ನಾನ್ ಯಾಲಕ್ಕಿ ಬಾಳೆಹಣ್ಣ ಉಗಿಸ್ಬಿಟ್ರಲ್ರಿ.
ರೀ, ರಸ್ತೆ ಮೇಲೆ ಎಲ್ಲರೂ ಓಡಾಡ್ತಾ ಇರ್ತಾರೆ, ಸ್ವಲ್ಪ ಸೈಡ್ ನಿಂತ್ಕೋಬೇಕು ಅಂತ ಗೊತ್ತಾಗೋದಿಲ್ವಾ? ಮನೆಗೆ ಹೋಗೋ ಅರ್ಜೆಂಟ್ ಅಲ್ಲಿ ನೋಡ್ಲಿಲ್ಲಪ್ಪ, ಬಂದ್ ಗುದ್ಬಿಟ್ಟೆ. ಏನ್ರಿ ಏನ್ರಿ ಮಾಡ್ತೀರಾ ಈಗ? ಏನ್ರಿ ಮಾಡ್ತೀರಾ?
ಸತ್ತರಿಕೆ ಅಲ್ಲ ಕಣಮ್ಮೆ, ನೀನಾಗೆ ನೀನು ಬಂದು ಗುದ್ದುದ್ದು ಅಲ್ಲದೆ ಅವಾಜ್ ಬೇರೆ ಆಗ್ತೀಯ. ಆ ನೀನ್ ಗುದ್ದಿದ್ ರಪ್ಸಕ್ಕೆ ನನ್ ಬಾಳೆಹಣ್ಣೆಲ್ಲ ಉದಯತ್ತಲ್ರಿ.
ಏನು ನಾನ್ ಗುದ್ದಿದ್ ರಪ್ಸಕ್ಕೆ ನಿಮ್ ಬಾಳೆಹಣ್ಣು ಉದ್ರೋಯ್ತಾ? ರೀ, ನೀವು ಗುದ್ದಿದ್ ರಪ್ಸಕ್ಕೆ ಮೋಸಂಬಿ ಹಣ್ಣೆಲ್ಲ ಬಿದ್ದೋಯ್ತು ಗೊತ್ತಾ?
ಹೊತ್ತಾರೇಕೆ ಅಲ್ಲ ಕಣಮ್ಮಿ, ನೀನಾಗಿ ನೀನೇ ಬಂದದ್ದು ಗುಲ್ದೆ ನನ್ ಬೇರೆ ಬಾಯಿ ಮುಚ್ಚು ಅಂತೀಯ. ಹಂಗಲ್ಲ ಅಲ್ಲ ಕಣಮ್ಮಿ, ನನ್ನ ನೋಡಿದ್ರೆ ನಮ್ಮೂರ್ ಹೆಂಗ್ಸರೆಲ್ಲ ಗಡ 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 ಅಂತ ನಡುಕ್ತಾರೆ. ಅಂತ ಅದ್ರಲ್ಲೇ ನೀನೇ ನನ್ನ ಬಂದು ಗುದ್ದುದು ಅಲ್ಲದೆ ನನ್ಗೆ ಆವಾಜ್ ಆಗ್ತೀಯ.
ಯಾರು ನಡಗ್ಲೇ ಇಲ್ಲ.
ನಾನ್ ಯಾರು ಗೊತ್ತಮ್ಮಿ? ಏ ಊರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷ ಕಾಕಯ್ಯ ಅಂತ.
ಅಯ್ಯಯ್ಯೋ, ಈ ಊರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷ ಕಾಕೈನವರ ನೀವು? ಗೊತ್ತಿಲ್ಲದೆ ಬಂದು ನಿಮ್ಗೆ ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಕಾಕೈನೋರೇ.
ಸಂಸುದಾಗಿ ಮುಚ್ಚವಿ ಬಾಯಿನ. ಅಲ್ಲ ಕಣಮ್ಮೆ, ನೀನಾಗೆ ನೀನು ಬಂದು ಗುದ್ದುದ್ದು ಅಲ್ದೆ ಬಾಯಿ ಬೇರೆ ಬಡ್ಕತೀಯ. ಅದ್ ಸರಿ, ನೀನ್ ಯಾರು ಅಂತ ನನಗೆ ಗೊತ್ತಾಗ್ತಾ ಅಲ್ವಲ್ಲ?
ಕಾಕೈನೋರೇ, ನಾನು ಈ ಊರಿಗೆ ಹೊಸದಾಗಿ ಬಂದಿರೋ ಅಂಗನವಾಡಿ ಟೀಚರು, ಹೆಸರು ಕನಕ ಅಂತ.
ಸತ್ತಾರೀಕ್ಯ. ಅಲ್ಲ ಕಣಮೆ, ಮೊದ್ಲೇ ಹೇಳಿದಿದ್ರೆ ನಾನು ಇನ್ನೊಂದ್ಸಲ ಮುಂದಿಂದ ಗುದ್ದಿಸ್ಕತೀನಲ್ಲ.
ಬೇಡ ಬಿಡಿ, ಹಿಂದಿನ ಗುದ್ದೋಗಿ ಗುದ್ದಿದ್ದಕ್ಕೆ ಎಲ್ಲ ಉದುರ್ಸ್ಕೊಂಡ್ರಿ.
ಸರಿ ತಕೋ ನನ್ ಬಾಳೆಹಣ್ಣ ತಿನ್ನು.
ಇದೇನ್ರಿ ಇದು, ನಿಮ್ ಬಾಳೆಹಣ್ಣು ಇಷ್ಟೊಂದು ಸಣ್ಣಗದೆ?
ಕನಕೋರ, ನಾನು ಹೇಳ್ದೆ ನಮ್ಮೂರು ಹೊನ್ನಪ್ಪನಿಗೆ ದಪ್ಪಾಗಿರೋ ಬಾಳೆಹಣ್ಣು ತಗೋಬಾ ಅಂತ. ಅವನು ಯಾಲಕ್ಕಿ ಬಾಳೆಹಣ್ಣು ಇಷ್ಟೇ ಸಣ್ಣ, ಅದು ಯಾಲಕ್ಕಿ ಬಾಳೆಹಣ್ಣು ಸಣ್ಣಾಗಿದ್ರು ಎಷ್ಟು ಪವರ್ ಅಂತ ನಿನಗೆ ನಮಗೆ ಗೊತ್ತು. ನಿಮ್ಮಂತ ಹೆಣ್ಮಕ್ಳು ರಾತ್ರಿ ಹೊತ್ತು ಊಟ ಮಾಡಿದ್ಮೇಲೆ ಒಂದು ಯಾಲಕ್ಕಿ ಬಾಳೆಹಣ್ಣ ತಿಂದ್ಬಿಟ್ರೆ ಹಾ ಅದ್ರ ಮಜನೇ ಬ್ಯಾರೆ.
ಕಾಕೈನವ್ರೆ, ಗೊತ್ತು ಗುರಿ ಇಲ್ದೇ ಇರೋ ನನಗೆ ಬಾಳೆಹಣ್ಣು ಕೊಟ್ಟು ಇಷ್ಟೊಂದು ಪ್ರೀತಿ ತೋರಿಸಿದೀರಾ ಅಂತಂದ್ಮೇಲೆ ನಾನು ನಿಮ್ಗೆ ಏನಾದ್ರೂ ಕೊಡ್ಬೇಕಲ್ವಾ? ಅದಕ್ಕೇನೆ ತಗೊಳ್ಳಿ, ಈಗ ತಾನೇ ಮಾರ್ಕೆಟಿಂದ ತಗೊಂಬಂದಿದ್ದೀನಿ ಎರಡು ಮೋಸಂಬಿ ಹಣ್ಣು, ಇಟ್ಕೊಳ್ಳಿ.
ಕನಕ, ಏನೇನಿಲ್ಲ ಇಷ್ಟೊಂದು ಗಟ್ಟಿಯಾಗಿದೆ.
ಏ ಏನ
ಮೂಸಿಂಬೆ ಹಣ್ಣು ಒಂದೇ
ಸೇರ್ಸ್ ಹೇಳಿ, ನಿಮ್ಮವ್ವೇನು 7 ತಿಂಗಳಿಗೆ ಉದುರಿಸಿದ್ಲ ನಿಮ್ನ? ಅದು ಈಗ ತಾನೇ ತಗೊಂಬಂದಿರೋದಲ್ವಾ, ಸ್ವಲ್ಪ ಎಳೆಯಾಗಿರ್ಬೇಕಷ್ಟೇನೆ. ಒಂದೆರಡು ದಿನ ಇಟ್ಟು ನೋಡಿ, ಆಮೇಲೆ ಮೆತ್ತಗಾಗುತ್ತೆ, ಆಮೇಲೆ ತಿನ್ನೋರಂತೆ. ಅದ್ ಸರಿ ಕಾಕೈನವ್ರೆ, ಹೇಗಿದ್ರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಂತ ಹೇಳ್ತಾ ಇದ್ದೀರಾ, ನಿಮ್ಮಿಂದ ಒಂದ್ ಕೆಲ್ಸ ಆಗ್ಬೇಕಲ್ಲ, ಕೆಲ್ಸ ಮಾಡ್ಕೊಡ್ತೀರಾ?
ಸತ್ತಾರೇಕ್ಯ. ಅದೇನು ಅಂತ ಹೇಳ. ಅಲ್ಲ, ನಿನ್ ಖಾಲಿ ಮನೆಗೆ ನಲ್ಲಿ ಎಳ್ಸ್ಬಿಡ್ಬೇಕಾ, ಇಲ್ಲ ನೀನು ಬಾವಿಗೆ ಏನಾರ ಮೋಟ್ರಿ ಫಿಕ್ಸ್ ಮಾಡ್ಬೇಕಾ? ನಿನ್ನಂತ ಹುಡುಗಿರೋ ಮುಂದೆ ಬರಬೇಕು ಅಂತ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರೋದು.
ಏನಿಲ್ಲ, ನನ್ ಕೆಲ್ಸ ತುಂಬಾ ಚಿಕ್ಕದೇನೆ, ಸಮಯ ಬಂದಾಗ ನಿಮ್ಮ ಹತ್ರ ಹುಡಿಕೊಂಬಂದು ಕೆಲ್ಸ ಮಾಡಿಸ್ಕೋತೀನಿ. ಸರಿ ಕಾಕೈನವ್ರೆ?
ಕನಕ, ಬರಬೇಕಾದ್ರೆ ಬರಿಗೈಲ್ ಗಿರಿಗೈಲ್ ಬರಬೇಡ,
ಆ ಆ ಮತ್ತೆ
ಏನು ಅಂತ
ಆ
ಬರ್ಕೊಂಡು ಅರ್ಜಿ ಸಮೇತ ತಂದ್ಬಿಡು.
ಆ
ನಾನು ಸೇಲೋ ಸೈನ ಹಾಕಿ ನಿನಗೆ ಕೊಟ್ಟು ಬಿಡ್ತೇನೆ.
ಸರಿ ಕಾಕೈನವ್ರೆ, ನೀವು ಹೇಳೋದೆಚ್ಚ ನಾನು ತಗೊಂಬರೋದೆಚ್ಚ, ಖಂಡಿತ ನಿಮ್ಗೋಸ್ಕರ ಬರ್ತೀನಿ. ನಾನಿನ್ ಬರ್ಲಾ?
ಕನಕ.
ಆ.
ಕನಕ.
ಆ, ಇಲ್ಲೇ ಇದ್ದೀನಿ.
ನೀನು ಬಾಳೆಹಣ್ಣು ತಗೊಂಡು ಹೋಯ್ತಾರೋ, ನಾನೇಡು ಮೂಸಂಬಿ ಹಿಡ್ಕೊ ಹೋಯ್ತಾ ಇರ್ತೇನೆ.
ಆ. ಸರಿ.